माफ करना, माफ करना, माफ करना, माफ करना माँ। मैं तभी भी मैं ऐसे को जाता था।
हाँ सर।
ये क्या था मैं क्यों परसों हावेरी गए, ऐसे हुबली गए थे ना, चार दिया तो अब वो टाइम में मिले, मुझे फोटो भेजे तूफान में रसम तेरा था सो ये अनवर आओ इधर है रसम तेरा था बेटा, कब थी सो शादी है?
ಹೌದು ಸರ್. ಹ್ಞೂ ನೆಕ್ಸ್ಟ್ ಮಂತ್ ಸರ್.
हाँ, अल्लाह की मर्जी है, ले बेटा, ये मेरी तरफ से बच्चे को शादी को रख ले। हाँ ठीक है, दुआ करो।
दुआ करो साहब। 5 लाख रुपए वो।
हाँ
दुआ करो साहब।
अच्छा बेटा, अच्छा अच्छा बेटा। ये कवर करो,
ನೂರಿ ಅವ್ನು ಸರ್ಕಲ್ ठहर। ಸ್ವಲ್ಪ ಅಡ್ಡ ಆಗ್ರಿ, ಅವ್ನ ಫೋಟೋ ತಕ್ಕಂತಾರ ಅವ್ರು. ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಬನ್ನಿ ಬನ್ನಿ ಸರ್, ಈ ಕಡೆ ಬನ್ನಿ ಬನ್ನಿ ಸರ್. अच्छा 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 बेटा, अच्छा बेटा, अल्लाह अच्छा।
दुआ करो मैं उनके हक में।
हाँ ಹೇಳಿ ಸರ್.
ಬಸವರಾಜ್ ಮಾತಾಡ್ರಿ.
ಮೈಸೂರು ಸ್ಯಾಂಡಲ್ಗೆ ತಮನ್ನಾ ಅವ್ರ ಆಯ್ಕೆ ಮಾಡಿದ್ದು ಭಾರಿ ಚರ್ಚೆ ಆಗ್ತಾ ಇದೆ, ತಾವೇನಾರ
ಏನು ಚರ್ಚೆ ಆಗ್ತಾ ಇದೆ? ನಮಗೂ
ಸರ್, ಈಗ
ಎಲ್ಲೋ ಒಂದು ಕಡೆ ನಮಗೂ ಅನಿಸ್ತಾ ಇದೆ ಅದು ನಮ್ಮ ರಾಜ್ಯದವ್ರನ್ನ ಯಾರೋ ಮಾಡಬೇಕಾಗಿತ್ತಂತ, ಆಚೆಯವ್ರನ್ನ ಕರ್ಕೊಂಡು ಬರೋದು ಮಾಡೋದ್ರಿಂದ ನಮ್ಮ ರಾಜ್ಯದಲ್ಲೇ ನಟಿಗಳು ಭಾಳ ಭಾಳ ಜನ ಇದ್ದಾರೆ, ಇಲ್ಲೇ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಸರ್, ಈಗ ನಿಮ್ಮ ಪಕ್ಷದವ್ರು ಇದ್ರಲ್ಲ ಸರ್, ರಮ್ಯಾ ಅವ್ರು ಇದ್ರು.
ನನ್ನ ಆಯಿತು, ಈಗ ಅದು ನಾನು ಹೇಳ್ತಾ ಇಲ್ವಾ, ನನ್ನ ಅಭಿಪ್ರಾಯನೂ ಅದೇ ಇದೆ, ನಮ್ಮ ರಾಜ್ಯದವ್ರನ್ನ ಮಾಡ್ಬೇಕಂತ ನನ್ನ ಅಭಿಪ್ರಾಯನೂ ಇದೆ. ಹಾಂ,
ಸರ್, ಈಗ ನೀವೇನೋ ಸಲಹೆ ಕೊಟ್ಟಿದ್ದೀರಾ ಅಂತೇಳಿ ವಿಜೇಂದ್ರ ಅವ್ರು ಏನೋ ಹೇಳ್ತಿದಾರೆ ನೋಡಿ ಸರ್.
ಯಾರು ವಿಜಯ್ ಏನಂತ ಯಾರು ಸಲಹೆ ಕೊಟ್ಟಿದ್ದಾರಂತ?
ನೀವು ತಮ್ಮಣ್ಣ ಅವ್ರನ್ನ ಆಯ್ಕೆ ಮಾಡಿ ನೀವೇ ಸಲಹೆ ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದಾರೆ.
ತಮನ್ನಾ ಅವ್ರನ್ನ ಆಯ್ಕೆ ಮಾಡಕ್ಕೆ
ವಿಜೇಂದ್ರ ಯಾವಾಗ ಬಂದಿದ್ರ, ಮಧ್ಯ ವಯಸ್ಸು ಯಾವಾಗ ವಹಿಸಿದ್ರಂತ ಅವರು? ಅವ್ರ ಜೊತೇಲಿ ಬಂದಿದ್ರಂತ?
ಅಲ್ಲ, ಅವ್ರು ಗೊತ್ತಿಲ್ಲ ಸರ್ ಅದು ನಮಗೆ.
ನನ್ನ ಇಲ್ಲ, ನನ್ನ ಜೊತೇಲಿ ಬಂದಿರ್ಬೋದು ಅವರು, ಆ ಥರ ಇಲ್ಲ.
ಹಾಂ ಹಾಂ
ಎಲ್ಲ ಒಂದು ಕಡೆ ನಮ್ಮ ರಾಜ್ಯದಲ್ಲೇ ಮಾಡಬೇಕಾಗಿತ್ತು.
ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅಂತ ಹೇಳ್ತಿದ್ರು.
ಇಲ್ಲ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ನಾವೆಲ್ಲ ಬದ್ಧ. ಸದ್ಯಕ್ಕೆ ಆ ಥರ ಏನಿಲ್ಲ, ಆ ಥರ ಎಲ್ಲ ಹೂವು ಸುದ್ದಿಗಳು. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಮಾಡ್ಬೋದು. ಹೈಕಮಾಂಡ್ ನಿರ್ಧಾರ ತೊಗೊಂಡು ಮಾಡಂಗಿದ್ರೆ ನಮ್ದು ಯಾರ್ದು ಅಭ್ಯಂತರ ಇಲ್ಲ. ನಾವು ಹೈಕಮಾಂಡ್ ಪಕ್ಷದ ಶಿಸ್ತಿನ ಸಿಪಾಯಿ. ನಾವು ಹೈಕಮಾಂಡ್ ಗೆರೆ ಹಾಕಿದ್ದು ನಾವು ಎಲ್ಲ ಯಾರೂ ಗೆರೆ ದಾಟ ಇಲ್ಲ ಮಾಡ್ತಾಯಿದ್ವಿ.
ಈಗ ಸರ್ಕಾರ ಎಲ್ಲ
ಎಲ್ಲ ಕಡೆ ಮಾಸ್ಕ್ ಕಡ್ಡಾಯ ಮಾಡಬೇಕಂತ ಏರ್ಪೋರ್ಟಲ್ಲಿ ಕಡ್ಡಾಯ ಮಾಡಿದ್ದಾರೆ. ನಮ್ಮ ಸೇಫ್ಟಿ ನಾವು ನೋಡ್ಕೊಂಬಂದ ನಾವು ಅನುಭವಿಸಿರೋದು ಹೋದ ಸತಿ ಏನು ಕೊರೋನಾ ಬಂದಿದ್ದು 2020ರಲ್ಲಿ ನಾವು ಅನುಭವಿಸಿರೋದು ತಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ನಮ್ಮ ಕೇರ್ ನಾವೇ ತೊಗೊಳ್ಬೇಕಾಗ್ತದೆ. ಹಾಗಾಗಿ ಕಡ್ಡಾಯ ಏರ್ಪೋರ್ಟಲ್ಲಿ ಕಡ್ಡಾಯ ಮಾಡಿದೆ. ಅಷ್ಟೇನು ಭಯ ಬೀಳೋದು ಬೇಕಾಗಿಲ್ಲ ಸದ್ಯಕ್ಕೆ. ಭಯ ಬೀಳೋದು ಆ ಥರ ಸೀರಿಯಸ್ ಏನಿಲ್ಲ, ಆ ಥರ ಆ ಸೀರಿಯಸ್ ಏನಿಲ್ಲ. ಸೀರಿಯಸ್ ಇಲ್ಲ ಅಂತಲೂ ನಾವು ನೆಗ್ಲೆಕ್ಟ್ ಮಾಡೋದು ಬೇಕಾಗಿಲ್ಲ. ನಮ್ಮ ಕೇರ್ ನಾವು ತೊಗೊಳ್ಬೇಕಾಗ್ತದೆ. ನಡೀರಿ ಬಾಸ್. ಯಾವುದು ಅವ್ರನ್ನ ಕೇಳ್ಬೇಕು, ನನ್ನ ಕೇಳ್ರಿ ನೀವು. ನಡೀರಿ, ಹಾಂ ನಡೀರಿ ಬಾ.
ಸರ್ ಸರ್ ಸರ್, ಒಂದ್ ನಿಮಿಷ ಸರಿ ರೀ.
ಹಾಂ,
ಡಿಸೆಂಬರ್ ಒಳಗೆ ಎಲ್ಲ ಸರ್ಕಾರ ಚೇಂಜ್ ಆಗುತ್ತೆ, ಸಿಎಂ ಚೇಂಜ್ ಆಗ್ತಾರೆ ಅಂತಂದು ಪದೇ
ನೋಡ್ರಿ, ಈಗ ನಾನು ಅದಕ್ಕಿಂತ ಮುಂಚೆ ಏನಂದೆ, ನಾವು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಶಿಸ್ತಿನ ಸಿಪಾಯಿ. ನಮ್ಮ ಕಾಂಗ್ರೆಸ್ ಪಕ್ಷ ಏನು ನಿರ್ಧಾರ ಮಾಡ್ತೀವಿ ಅದಕ್ಕೆ ನಾವೆಲ್ಲ ಬದ್ಧ. ಸದ್ಯಕ್ಕೆ ಆ ಥರ ಏನಿಲ್ಲ. ಈ 5 ವರ್ಷ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರ್ತದೆ. ಹಂಗೆ ಬದಲಾವಣೆ ಮಾಡಬೇಕಾದ್ರೆ ಯಾರು ತೀರ್ಮಾನ ಮಾಡಬೇಕು? ಹೈಕಮಾಂಡ್ ಮಾಡಬೇಕು. ಹೈಕಮಾಂಡ್ ಮಾಡಿದ್ರೆ ನಾವು ಹೈಕಮಾಂಡ್ ಬದ್ಧ ಆಗಿರ್ಬೇಕಾಗ್ತದೆ.
5 ವರ್ಷನೇ ಆಗ್ತಾರೆ ಸರ್.
ಶಿವಕುಮಾರ್ ಅವರೆಲ್ಲ ಏನೋ ಮೀಟಿಂಗ್, ದೆಹಲಿಯಲ್ಲಿ ಮೀಟಿಂಗ್ ಮಾಡಿದ್ದಾರೆ ಅಂತ ಹೇಳಿ ಏನೋ ಒಂದು ಮಾತುಗಳು.
ಯಾವುದು? ಏನು ಆ ಥರ ಇಲ್ಲ. ಆ ಥರ ಅವ್ರು ನಮ್ಮ ಪಕ್ಷದ ಏನಕ್ಕೆ ರೀ? ಅವ್ರ ಪಕ್ಷದ ಬಗ್ಗೆ ನಾವು ಮಾತಾಡ್ತೀವಿ. ನಮ್ಮ ಪಕ್ಷದ ಬಗ್ಗೆ ಏನಕ್ಕೆ ಅಷ್ಟು ತಲೆ ಕೆಡ್ಸ್ಕೊಂಡಿದ್ದಾರೆ ಅವರು? ಈಗ ಅವ್ರ ಪಕ್ಷದ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದೀವಾ? ನಮ್ಮ ಪಕ್ಷ ನಾವು ಇಂಟ್ರಲ್ ನಾವು ಏನು ಬೇಕಾದ್ ಮಾಡ್ಕೊತೀವಿ. ಮೊದಲೇ ಅವ್ರದ್ದು ನೋಡ್ಕೊಳಕಿಲ್ಲ, ಯತ್ನಾಳ್ ಸರಿಪಡಿಸ್ಕೊಳಕಿಲ್ಲ ಅವ್ರಿಗೆ. ಮೊದಲ ಯತ್ನಾಳ್ದು ಇದೆಯಲ್ಲ, ಅದು ಸರಿಪಡಿಸ್ಕೊಳಕ್ಕೆ ಹೇಳಿ. ಯತ್ನಾಳ್ ಕಾಟಾನೇ ಅವ್ರು ಸಹಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ನಮ್ದೆಲ್ಲ ಎಲ್ಲಿ ನೋಡ್ಕೊಂಡು ಕೂತವ್ರು ಅವರು.
ಸರಿ ಸರ್, ಓಕೆ.